ಸುಂದರವಾದ ಕಾಡು, ಮಧ್ಯರಾತ್ರಿಯಲ್ಲಿ ಸುತ್ತಲೂ ಎತ್ತರವಾದ ಮರಗಿಡಗಳು, ಆ ಕಾಡಿನಲ್ಲಿ ನಿಶಬ್ದತೆ ತುಂಬಿರಲು ಒಬ್ಬ ಯುವಕ ಭಯದಲ್ಲಿ ಗಾಡಿ ಓಡಿಸಿಕೊಂಡು ಆ ದಟ್ಟವಾದ ಮರಗಿಡಗಳ ನಡುವೆ ಕಾಡಿನಲ್ಲಿ ಒಬ್ಬನೇ ಹೋಗುತ್ತಿರುತ್ತಾನೆ. ಯಾರೂ ಇಲ್ಲದ ರಸ್ತೆಯಲ್ಲಿ ಅವನು ಗಾಬರಿಯಿಂದ ಜೋರಾಗಿ ಹೋಗುತ್ತಿರುವಾಗ ಅವನ ಗಾಡಿಯು ಈ ಕಾಡಿನ ಮಧ್ಯೆ ಸಡನ್ನಾಗಿ ನಿಂತು ಬಿಡುತ್ತದೆ.
ಪ್ಲೀಸ್ ಸ್ಟಾರ್ಟ್ ಆಗು, ಜಸ್ಟ್ ಒನ್ಸ್.
ಗಾಡಿಯನ್ನು ಸ್ಟಾರ್ಟ್ ಮಾಡಲು ಟ್ರೈ ಮಾಡುತ್ತಾ ಅತ್ತಿತ್ತ ಯಾರಾದರೂ ಇದ್ದಾರಾ ಎಂದು ನೋಡುತ್ತಾ ಗಾಬರಿ ಮತ್ತು ಭಯದಲ್ಲಿ ಯಾರಾದ್ರೂ ಇದ್ದೀರಾ, ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ ಎಂದು ಜೋರಾಗಿ ಕೂಗುತ್ತಾ ಇರಲು ನಿಶಬ್ದದ ನಡುವೆ ಯಾರೋ ನಡೆದು ಬರುವ ಕಾಲಿನ ಹೆಜ್ಜೆ ಸದ್ದು ಕೇಳಿ ಏನದು ಎಂದು ಭಯಪಡುತ್ತಿರುವಾಗ ಹಿಂದಿನಿಂದ ಯಾರದೋ ಕೈ ಅವನ ಭುಜವನ್ನು ಸ್ಪರ್ಶಿಸಲು ಆತ ಮತ್ತಷ್ಟು ಭಯದಲ್ಲಿ ಮೆಲ್ಲನೆ ತಿರುಗಿ ನೋಡುವಾಗ ಒಬ್ಬ ವಯಸ್ಸಾದ ತಾತ ಇರುತ್ತಾರೆ.
ಸ್ಟಾರ್ಟ್ ಆಗು, just once.
ಆತನನ್ನು ನೋಡಿ, ತಾತ, ಹೆಲ್ಪ್ ಮಾಡಿ, ನಾನು ಇಲ್ಲಿ ದಾರಿ ತಪ್ಪಿ ಬಂದೆ, ನನ್ನ ಗಾಡಿ ಆಫ್ ಆಗಿದೆ, ಇಲ್ಲಿ ಯಾವುದಾದ್ರೂ ಮೆಕ್ಯಾನಿಕಲ್ ಶಾಪ್ ಇದ್ರೆ ಹೇಳಿ ಪ್ಲೀಸ್ ಎಂದು ಕೇಳಲು,
ಇಲ್ಲಿ ಅವ್ರದೇ ಶಾಪ್ ಇಲ್ಲ ಮಗ. ಈ ರಸ್ತೆ ಅಲ್ಲಿ ಬೆಳಗ್ಗೆ ತನಕ ಯಾರು ಬರಲ್ಲ.
ಅಯ್ಯೋ, ಈ ರಾತ್ರಿಯಲ್ಲಿ ನಾನಿಲ್ಲಿ ಒಬ್ಬನೇ ಏನ್ ಮಾಡ್ಲಿ ಎಂದು
ಭಯ ಪಡಬೇಡ, ಪಕ್ಕದ ತೋಟದಲ್ಲಿ ನಮ್ಮನೆ ಇದೆ. ಈ ರಾತ್ರಿ ಅಲ್ಲಿ ಇದ್ದು ಬೆಳಗ್ಗೆ ಗಾಡಿ ರಿಪೇರ್ ಮಾಡಿಕೊಂಡು ಹೋಗು.
ಏನ್ ಮಾಡೋದು? ತಾತ ಹೀಗೆ ಹೇಳ್ತಾವ್ರಲ್ಲ, ಅವ್ರ ಮನೆಗೆ ಹೋಗ್ಲಾ?
ಆ ಯುವಕ ಸರಿ ಎನ್ನುತ್ತಾ ಇಬ್ಬರೂ ಆ ಕಾಡಿನ ನಡುವೆ ಮುಂದೆ ಸಾಗುತ್ತಾರೆ.
ಸರಿ ತಾತ. ನಿನ್ನ
ಗಾಡಿಯನ್ನು ತೋಟದ ನಡುವೆ ನಿಲ್ಲಿಸಿ ಇಬ್ಬರು ಮುಂದೆ ಮನೆ ಕಡೆ ಭಯದಲ್ಲೇ ಸಾಗುತ್ತಾ
ತಾತ, ಈ ರಸ್ತೆ ಸ್ವಲ್ಪವೇ ಆಗೋ ತರ ಇದೆ. ಯಾರು ನೊತ್ತಿರೋ ಹಾಗೆ ಅನ್ಸ್ತಿದೆ.
ಎನ್ನುತ್ತಾ ಭಯದಲ್ಲೇ ಮನೆಯತ್ತಿರ ಬಂದೋಡನೆಯೇ ತಾತ ಮಾಯವಾಗುತ್ತರೆ. ತಾತ ಮಾಯವಾಗಿದ್ದಾನೋ ಕಂಡು ತಾತ ತಾತ ಎನ್ನುತ್ತಾ ಮನೆ ಸುತ್ತಲೂ ಹುಡುಕುತ್ತಾನೆ. ಮತ್ತಷ್ಟು ಭಯದಿಂದ ಮನೆ ಕಡೆ ನೋಡುತ್ತಾ ಬಾಗಿಲ ಬಳಿ ನಿಂತಿರಲು ಮೆಲ್ಲನೆ ಬಾಗಿಲು ತೆರೆದುಕೊಳ್ಳುತ್ತದೆ. ಹಾಗೆಯೇ ಮನೆ ಒಳಗೆ ಹೋಗುತ್ತಾನೆ. ಒಳಗಡೆ ಹೋಗಿ ಯಾರಿದ್ದೀರಾ ಮನೆಯಲ್ಲಿ ಎಂದು ಭಯದಲ್ಲಿ ಕೂಗುತ್ತಿರುತ್ತಾನೆ. ಹಾಗೆ ಅಲ್ಲಿ ಒಬ್ಬ ಅಜ್ಜಿಯು ಅಡುಗೆ ಮಾಡುತ್ತಾ
ಬಾಪಾ ಬಾ, ಊಟ ಮಾಡು. ನಮ್ ಹುಡುಗಿ ಎಲ್ಲ ಹೇಳಿದಲೆ ನಿನ್ ಬಗ್ಗೆ.
ಆತ ತುಂಬಾ ಭಯದಲ್ಲಿ, ಏನು ಅಜ್ಜಿ, ಯಾವ ಹುಡುಗಿ ಅಜ್ಜಿ, ನನಗೆ ಯಾವ ಹುಡುಗಿ ಗೊತ್ತಿಲ್ಲ.
ನನ್ನ ಬೈಕ್ ಕೆಟ್ಟು ಹೋಯ್ತು, ತಾತನ ಜೊತೆ ಬಂದೆ, ಆದ್ರೂ ಇಲ್ಲಿಲ್ಲ.
ಹೌದಾ, ಆ ಕನ್ನಡಿನ ನೋಡಪ್ಪ ಎಂದು ಹೇಳಿ ಅಜ್ಜಿ ಮಾಯವಾಗುತ್ತಾರೆ.
ಆ ಕನ್ನಡಿ ನಾ ನೋಡಪ್ಪ.
ಆತ ಗಾಬರಿಯಿಂದ ಕನ್ನಡಿ ನೋಡುತ್ತಿರಲು ಅಲ್ಲೊಂದು ಹೆಣ್ಣಿನ ಆಕೃತಿ ಮೂಡುತ್ತದೆ. ಆತ ಯಾರು ನೀನು, ಯಾರು ನೀನು ಎಂದು ಕೇಳಲು ಕೋಪದಿಂದ ಆ ಹುಡುಗಿ, ನನಗೆ ಮೋಸ ಮಾಡಿದೆ ಅಲ್ವಾ, ನಾನು ಯಾರ್ ಗೊತ್ತಿಲ್ವಾ, ನನಗೆ ಮೋಸ ಮಾಡಿದಕ್ಕೆ ನಿನ್ನ ಇಲ್ಲಿ ಕರೆದುಕೊಂಡು ಬಂದು ಸಾಯಿಸುತ್ತಾ ಇದ್ದೇನೆ ಎಂದು ಅವನ ಮೇಲೆ ಎರಗಿ ಅವನ ರಕ್ತವನ್ನು ಚಿಮ್ಮಿಸುತ್ತಿರಲು
ನಿನ್ನ ಸಾಯಿಸ್ತೀನಿ.
ನನ್ನ ಸಾಯಿಸ್ಬೇಡ ಪ್ಲೀಸ್, ಬಿಟ್ಟು ಬಿಡು.
ಆತ ಗಾಬರಿಯಲ್ಲಿ ನಿದ್ರೆಯಿಂದ ಎದ್ದು ಕುಳಿತು ಹೀಗೆ ಹೇಳುತ್ತಾನೆ, ಇಲ್ಲ, ಇನ್ಮೇಲೆ ಯಾರಿಗೂ ಮೋಸ ಮಾಡೋಲ್ಲ. ಇದು ಕನಸ, ಸತ್ಯ ಬದುಕ್ತೆ.
ಕಥೆ: ಮೋಸ ಎಂಬುದು ಕನಸಲ್ಲೂ ಕಾಡುತ್ತದೆ.